A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ದಿನಾಂಕ 11/01/2025ರಂದು Little Moon School ವಾರ್ಷಿಕ ಸ್ನೇಹ ಸಮ್ಮೇಳನ ಜರುಗಿತು. ಈ ಸಂದರ್ಭದಲ್ಲಿ ಶ್ರೀ D.G. ಬಿರಾದರ್ ಜಿಲ್ಲಾ ವಕೀಲರ ಸಂಘದ ಅಧ್ಯಕ್ಷರು, ಶ್ರೀ ಆನಂದ್ ಕುಲಕರ್ಣಿ HOD ಮಹಿಳಾ ವಿಶ್ವವಿದ್ಯಾಲಯ ಇತಿಹಾಸ ವಿಭಾಗದ ಪ್ರಾಧ್ಯಾಪಕ, ಶ್ರೀ ಪ್ರವೀಣ್ ಪೋಳ್ ಅಧ್ಯಕ್ಷರು Little Moon School ಹಾಗೂ ಮುಖ್ಯ ಅತಿಥಿಗಳಾಗಿ ಶ್ರೀ ಉಸ್ಮಾನ್ ಬಾಷಾ ಅಲ್ಗುರು ಜಿಲ್ಲಾ ವಕೀಲರ ಸಂಘದ ಜಂಟಿ ಕಾರ್ಯದರ್ಶಿ ವಿಜಯಪುರ ಇವರನ್ನ ಸನ್ಮಾನಿಸಲಾಯಿತು. ಶ್ರೀ ಪ್ರಶಾಂತ್ ತೆನೆಹಳ್ಳಿ ವಕೀಲರು ಹಾಗೂ ಶ್ರೀ ಅಬ್ದುಲ್ ನದಾಫ್ ವಕೀಲರು ಹಾಜರಿದ್ದರು.
ಮೊಟ್ಟ ಮೊದಲಿಗೆ ವೇದಿಕೆ ಮೇಲೆ ಆಸೀನರಾದಂತಹ ನಮ್ಮ ಬಿಜಾಪುರ ಜಿಲ್ಲೆ ವಕೀಲ ಸಂಘದ ಅಧ್ಯಕ್ಷರಾದಂಥ D.G. ಬಿರಾದರ್ ಅವರಿಗೆ ನಾನು ಹೃತ್ಪೂರ್ವಕ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ಯಾಕಂದ್ರೆ ಮೊಟ್ಟ ಮೊದಲ ವೇದಿಕೆ ನಮ್ದವ್ರದ್ದು ಫಂಕ್ಷನ್ ಯಾವಾಗಂದ್ರೆ ಕೋರ್ಟಲ್ಲಿ ಭೇಟಿ ಆಗ್ತಿರ್ತೀವೋ, ಬಹಳ ಸರಳ ವ್ಯಕ್ತಿ. ಅಲ್ಲದೇನ್ರಿ ಆನಂದ್ ಕುಲಕರ್ಣಿ ಸರ್ ಪ್ರೊಫೆಸರ್ ಅವರು ಅಕ್ಕ ಮಹಾದೇವಿ ಯೂನಿವರ್ಸಿಟಿ, ಅವ್ರಿಗೂ ನಾನು ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ. ಅಲ್ಲದೆ ಪ್ರವೀಣ್ ಪೋಳ್ ಸರ್ ಅವರು ನನ್ನ ವಿದ್ಯಾರ್ಥಿರವರು 2018ರೊಳಗ ಬಹಳ ಆಕ್ಟಿವ್ ಅದಾರ, ಬಹಳ ಒಂದು ದೊಡ್ಡ ಮಟ್ಟದಲ್ಲಿ ಇವತ್ತು ವಾರ್ಷಿಕ ಸ್ನೇಹ ಸಮ್ಮೇಳನ ಮಾಡಿದ್ದಾರೆ. ಅವ್ರಿಗೂ ಸಹ ನಾನು ಹೃತ್ಪೂರ್ವಕ ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ. ಅಲ್ಲದೆ ವೇದಿಕೆ ಮೇಲೆ ಹಾಜರ ಇದ್ದಂತ ಪ್ರಾಂಶುಪಾಲರು ಮತ್ತು ಇಲ್ಲಿ ನಡೆದಂತ ಎಲ್ಲರಿಗೂ ಅವರಿವರು ಅನ್ನೋದೆಲ್ಲರೂ ನಾನು ವಂದನೆ ಸಲ್ಲಿಸ್ತಾ ನನ್ನ ಎರಡು ಮಾತನ್ನ ಆಡ್ಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ವಿದ್ಯಾ ದದಾತಿ ವಿನಯಂ ವಿನಯಾದ್ ಯಾತಿ ಪಾತ್ರತಾಂ ಪಾತ್ರವಾತ್ ಧನಾತ ಪ್ರೋತಿ ಧನಾತ ಧರ್ಮಂ ತತ ಸುಖಂ. ಅಂದ್ರ ವಿದ್ಯೆ ಇದ್ರೆ ವಿನಯ ಇರ್ತದ್ರಿ, ವಿನಯ ಇದ್ರೆ ಸಾಮರ್ಥ್ಯ ಇರ್ತದ, ಸಾಮರ್ಥ್ಯ ಇದ್ರೆ ಹಣ ಮತ್ತು ಧರ್ಮ ಸುಖ ಎಲ್ಲ ಇರ್ತದ. ಅದಕ್ಕೆಲ್ಲ ಏನ್ರಿ ನಾವೆಲ್ಲರೂ ವಿದ್ಯೆ ಪಡೆದು ಬಹಳ ಅವಶ್ಯಕತೆ ಅದ ರೀ. ಇಲ್ಲಿ ಏನ್ರಿ ಒಂದು ವಿದ್ಯಾರ್ಥಿ, ಶಿಕ್ಷಕ ಮತ್ತು ಪಠ್ಯ ಪುಸ್ತಕ ಮನುಷ್ಯ ಇರ್ಬೋದು ಇರ್ಲಿಕ್ಕಿಲ್ರಿ, ಆದ್ರ ಸಂಘ ಸಂಸ್ಥೆಯನ್ನು ಕಟ್ಟಿದ್ದಾರೆ ಪ್ರವೀಣ್ ಪೋಳ್ ಅವರು, ಬಹಳ ಗ್ರೇಟ್ ಅಂತೇನೆ. 10 ವರ್ಷದಿಂದ ಅವ್ರು ನಡ್ಸ್ಕೊಂಡ್ ಬರ್ತಾವ್ರ, ಅದಕ್ಕೆ ಸರಳ ಮತ್ತು ಸಾಮಾನ್ಯ ಮಾತಲ್ರಿ. ನಾವು ಒಂದು ಮನೆ ಸಮಾಜದ ಕಷ್ಟ ಇದೆ, ಆದ್ರ ಸಂಘವನ್ನು ಮಾಡಿ ಬಹಳ ಅಚ್ಚುಕಟ್ಟಾಗಿ ನಡೆಸ್ತಾ ಇದಾರ. ನಾ ಪ್ರವೀಣ್ ಪೋಳ್ ಅವ್ರಿಗೆ ಬಹಳ ಅಭಿನಂದನೆ ಸಲ್ಲಿಸ್ತಾ ಇದ್ದೇನ್ರಿ. ವಿದ್ಯಾರ್ಥಿ ಅಂದ್ರೆ ಹೆಂಗಿರ್ಬೇಕಂದ್ರ ಕಾಕಚೇಷ್ಟ ಬಕೋದಾನ ಶ್ವಾನ ನಿದ್ರಾ ತತ್ಸಯನ ಅಲ್ಪಹಾರಿ ಗೃಹತ್ಯಾಗಿ ವಿದ್ಯಾರ್ಥಿ ಪಂಚಲಕ್ಷಣಂ. ಕಾಕಚೇಷ್ಟ ಅಂದ್ರೇನ್ರಿ ಒಂದು ಕಾಗಿರಿ, ಕಾಗಿ ಏನ್ ಮಾಡ್ತದ್ರಿ, ತನ್ನ ಎಲ್ಲಾ ಬಳಗವನ್ನು ತಗೊಳ್ಕೊಂಡು ಒಂದು ರೊಟ್ಟಿ ಸಿಕ್ಕರು ಊಟ ಮಾಡ್ತಾ ಇದೆ. ಅದೇ ತರ ಅಂದ್ರೆ ವಿದ್ಯಾರ್ಥಿ ಒಗ್ಗಟ್ಟಿಂದ ಇರ್ಬೇಕ್ರಿ. ಬಕೋದಾನ ಅಂದ್ರ ಒಂದು ಬಕ ಪಕ್ಷಿ ಏನ್ರಿ ಗುರಿ ಇಟ್ರ ಅದು ಬಿಡಂಗಿಲ್ಲ, ಅದು ಗುರಿ ಮಾಡೇ ತಿರ್ತೀರಿ. ಅದೇ ತರ ಅಂದ್ರೆ ವಿದ್ಯಾರ್ಥಿಗಳು ಏನ್ ಮಾಡ್ಬೇಕ್ರಿ, ಬಹಳ ಗುರಿ ಇಟ್ಟು ಓದ್ಬೇಕ್ರಿ. ನಾ ಏನೋ ಜೀವನದಲ್ಲಿ ಡಾಕ್ಟರ್ ಆಗ್ಬೇಕು, ಇಂಜಿನಿಯರ್ ಆಗ್ಬೇಕು, ವಕೀಲರ್ ಆಗ್ಬೇಕಂತೇಳಿ ಬಹಳ ನಿಷ್ಠಾವಂತವಾಗಿ ಓದ್ಬೇಕು. ಶ್ವಾನ ನಿದ್ರಾ ತತ್ಸಯನ, ಶ್ವಾನ ನಿದ್ರಾ ತತ್ಸಯನ ಅಂದ್ರ ಒಂದು ನಾಯಿ ಏನ್ರಿ ತನ್ನ ಮಾಲಕಗ ಬಹಳ ವಿಶ್ವಾಸ ಇರ್ತ್ರಿ. ಅದೇ ತರ ಅನ್ರಿ ನಾವು ಪಠ್ಯ ಪುಸ್ತಕ ಮತ್ತು ನಾವು ಗುರುವಿಗೆ ಬಹಳ ವಿಶ್ವಾಸಪೂರ್ವಕ ಇರ್ಬೇಕ್ರಿ. ಅಲ್ಪಹಾರಿ ಗೃಹ ತ್ಯಾಗಿ ವಿದ್ಯಾರ್ಥಿ ಪಂಚಲಕ್ಷಣ ಅಂದ್ರ ವಿದ್ಯಾರ್ಥಿಗಳನ್ರಿ ಅಲ್ಪ ಆಹಾರ ಮಾಡಬೇಕು ಮತ್ತು ಬಹಳ ಚೆನ್ನಾಗಿ ಓದ್ಬೇಕು, ಅವಾಗ ಯಶಸ್ಸು ಮಾಡ್ಲಿಕ್ಕೆ ಸಾಧ್ಯ ರೀ.
ಅಲ್ಲದೆ ತಮ್ಮ ಗುರುವಿನ ಬಗ್ಗೆ ಬಹಳಷ್ಟೇನ್ರಿ ಒಂದು ಅಭಿಮಾನ ಇಟ್ಕೋಬೇಕು. ಪುರಂದರದಾಸ್ ಹೇಳ್ತಾರೆ ಒಂದ್ ಕಡೆ, ಗುರುವಿನ ಗುಲಾಮನಾಗುವ ತನಕ ದೊರೆಯೋದಿಲ್ಲ ನಾ ಮುಕ್ತಿ ಅಂತ ಹೇಳಿ. ನಾವು ಎಲ್ಲಿವರೆಗೆ ನಾವು ಗುರುವಿನ ಪೂಜೆ ಮಾಡಂಗಿಲ್ಲ, ನಾವು ಯಶಸ್ಸು ಆಗುವುದಿಲ್ಲ. ಅದು ಬಿಟ್ರೇನ್ರಿ, ಗುರು ದೇವರುಷ್ಟೇ, ಗುರು ರಕ್ಷಿತ, ಗುರು ರುಷ್ಟೇ ದೇವನ ಖಚಿತ, ಗುರುಸ್ತತ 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 ಅಂತಾರೆ. ಅಂದ್ರ ಹರ ಮುನಿದರೆ ಗುರು ಕಾಯುವನು, ಗುರು ಮುನಿದರೆ ಹರ ಕಾಯೋದಿಲ್ಲ. ಅದೇ ತರ ಏನ್ರಿ, ನಾವು ಗುರುಗಳಿಗೆ ಎಲ್ಲಾ ಕಾಲದಲ್ಲಿ ರೆಸ್ಪೆಕ್ಟ್ ಮಾಡ್ಬೇಕು. ಗುರು ಇದ್ರ ನಾವು ಯಶಸ್ಸು ಅಂತ ಹೇಳ್ತಾರೆ. ಮುಂದೆ ಗುರು ಇರ್ಬೇಕಿಂದ ಗುರು ಇರ್ಬೇಕಂತ ಹೇಳ್ತಾರ. ಅಲ್ಲದೆ ನಾವು ಶಿಸ್ತನ್ನು ಪಾಲಿಸಬೇಕು. ವಿದ್ಯಾರ್ಥಿ ಜೀವನದಲ್ಲಿ ಸದೃಢವಾದ ದೇಹದಲ್ಲಿ ಸದೃಢವಾದ ಮನಸ್ಸು ಅಂತಂತಾರೆ. ಅಂದ್ರೆ ಸೌಂಡ್ ಮೈಂಡ್ ಇನ್ನ ಸೌಂಡ್ ಬಾಡಿ ಅಂತ ಕರೀತಾರ. ಎಲ್ಲಾ ವಿದ್ಯಾರ್ಥಿ ಏನ್ರಿ, ನೀವು ಚೆನ್ನಾಗಿ ಓದ್ಬೇಕು ಮತ್ತೆ ಯಶಸ್ಸು ಆಗ್ಬೇಕಂತ ಹೇಳ್ತೇನ. ಮತ್ತು ಗುರುವಿನ ಸ್ಥಾನ ಹೇಳಿದಾಗ ಅದಕ್ಕೆಲ್ಲಾ ಮಾತೆಯರು ಬಹಳ ಅಚ್ಚುಕಟ್ಟ, ಬಹಳ ಒಳ್ಳೆಯ ರೀತಿ ನಡ್ಸ್ಕೊಂಡಿದ್ದಾರೆ. ಅವರು ನಾನು ಹೃತ್ಪೂರ್ವಕವಾಗಿ ಅಭಿನಂದನೆ ಸಲ್ಲಿಸ್ತಾ ಇದ್ದೇನ್ರಿ. ಈಗ ಪಠ್ಯ ಪುಸ್ತಕ ವಿಷಯ ಬಂದಾಗೇನ್ರಿ, ಈಗ ಸಾಹಿತ್ಯ ಆಗ್ಲಿ, ವಿಜ್ಞಾನ ಆಗ್ಲಿ ಮತ್ತು ಗಣಿತ ಆಗ್ಲಿ, ಎಲ್ಲಾ ವಿಷಯಗಳನ್ನು ನಾವು ತಾವು ಚೆನ್ನಾಗಿ ಓದ್ಬೇಕ್ರಿ. ಈ ಕೋಠಾರಿ ಆಯೋಗ ಬಂತು, ಮೊದಲಿಯಾರ ಆಯೋಗ ಬಂತು, ಈ ತರ ಏನ್ರಿ ಸಾಕಷ್ಟು ಆಯೋಗ ಬಂದಾವ್ರಿ. ಎಲ್ಲ ಆಯೋಗ ಏನ್ರಿ ಒಳ್ಳೆ ಶಿಕ್ಷಣಕ್ಕಾಗಿ ಹೇಳ್ತಾ ಅದಾವ. ಈ ತರ ನೀವು ಚೆನ್ನಾಗಿ ಓದ್ಬೇಕು. ಯಾಕಂದ್ರೆ ಸಮಯದ ಅಭಾವ ಬಹಳ ಅದ. ನಾನು ಮಾತಾಡಕ್ ಕೊಟ್ಟಿದ್ರಿ, ಅದಕ್ಕಾಗಿ ತಮ್ಮೆಲ್ಲರಿಗೂ ಅಭಿನಂದನೆ ಸಲ್ಲಿಸ್ತಾನೆ. ಜೈ ಹಿಂದ್, ಜೈ ಕರ್ನಾಟಕ.
ಸಂಜೆಯ ಎಲ್ಲರಿಗೆ ನಮಸ್ಕಾರ ತಿಳಿಸುತ್ತಾ, ಸ್ವಾಭಿಮಾನ ಶಿಕ್ಷಣ ಸಂಸ್ಥೆಯ ಲಿಟಲ್ ಮೂನ್ ಕಾರ್ಯಕ್ರಮಕ್ಕೆ ಆಗಮಿಸಿದಂತ ನಮ್ಮ ಆನಂದ್ ಕುಲಕರ್ಣಿ ಅವರೇ ಮತ್ತು ನನ್ನ ಆನಂದ್ ಬಾಗಾದಿಯವರೇ, ಉಸ್ಮಾನ್ ಅಲ್ಗೂರವರೇ ಮತ್ತು ನಮಗ ಬಹಳ ದಿವಸದಿಂದ ಒಡನಾಟವನ್ನು ಮಾಡಿದಂತ ಪ್ರವೀಣ್, ಈ ಶಾಲೆಯ ಅಧ್ಯಕ್ಷರಾದಂಥ ಪ್ರವೀಣ್ ಪೋಳ್ ಅವರೇ ಮತ್ತು ಇನ್ನೋರ್ವರು ಉಪಾಧ್ಯಕ್ಷ, ಈ ಶಾಲೆಯ ಉಪಾಧ್ಯಕ್ಷರಾದಂಥ ಮಿಸ್ಟರ್ ಸಮೀರ್ ಅವರೇ, ಈ ಶಾಲೆಯ ಎಲ್ಲ ಮಹಿಳಾ ಸಿಬ್ಬಂದಿ ವರ್ಗದವರೇ, ಪುರುಷ ಸಿಬ್ಬಂದಿ ವರ್ಗದವರೇ ಮತ್ತು ವೇದಿಕೆ ಮುಂಭಾಗದಲ್ಲಿ ಇರುವಂತ ಎಲ್ಲ ಗುರು ಹಿರಿಯರೇ, ಅಕ್ಕ ತಂಗಿಯರೇ, ತಾಯಿ ತಂದೆಯರೇ, ಎಲ್ಲರಿಗೆ ಮುಸ್ಸಂಜೆ ನಮಸ್ಕಾರ ಮಾಡುತ್ತಾ, ಯಾಕಂದ್ರೆ ಈಗಾಗಲೇ ಸಮಯದ ಅಭಾವ ಭಾಳ ಆಗಿದೆ. ಯಾಕಂದ್ರೆ ಸಣ್ಣ ಚಿನ್ನರ 1 to 5th ಇದು ಇರುವುದರಿಂದ, ನರ್ಸರಿ ಇರುವುದರಿಂದ ಸಣ್ಣ ಹುಡುಗರ ಪ್ರೋಗ್ರಾಮ್ಗೆ ಅವರ ಮುತ್ತಜ್ಜ ಆಗಲಿ ಅಥವಾ ತಾಯಿ ತಂದೆ ಆಗಲಿ ನೋಡ್ಲಿಕ್ಕೆ ಬಂದಿರ್ತಾರ. ಅವ್ರು ಏನು ಪ್ರೈಸ್ ತಗೋತಾರ ಮತ್ತು ಯಾವ ಥರ ಡಾನ್ಸ್ ಮಾಡ್ತಾರ, ಅದು ಎಲ್ಲರಿಗೆ ಆತುರತೆ ಇರ್ತದ. ಅದಕ್ಕೆ ಬಹಳ ಮಾತನಾಡುವುದಿಲ್ಲ, ಯಾಕಂದ್ರೆ ಇನ್ನೇಗೆ ನಾವು ಆನಂದ್ ಕುಲಕರ್ಣಿ ಅವ್ರು ಹೇಳಿದರು. ಅವ್ರು ಹೇಳಿದಂಗ ನಮ್ಮ ಕಾಲದಲ್ಲಿ ನಮಗ ಪೆನ್ಸಿಲ ಪಾಟಿ ಇದ್ದು, ಅವು ಸಹಿತ ಮತ್ತು ವಸ್ತ್ರಾಭರಣ ಅಂತಾರು ಒಂದೇ ಜೋಡಿ ಇದ್ದಿದ್ದು. ಈಗಿನ ಆ ರೀತಿ ಇಲ್ಲ. ನಮ್ಮ ಮಕ್ಕಳಿಗೇನು ಹುಟ್ಟನೇ ಅವ್ರಿಗೆ ಪ್ಯಾಂಟ ಶರ್ಟು ಮತ್ತು ಹತ್ತತ್ತು ಜೊತೆ ಬಟ್ಟೆ ಇರ್ತಾವೆ.
Dignitaries, parents, students, and my dear teacher and staff. I take this opportunity to convey my heartfelt greeting to you all and welcome you Little Moon School annual gathering. The annual day in my school has traditionally been significant as a day co-curricular activities takes precedential over academics. It is also the day we take stock of year gone by, review the achievement and innovations. Facing the journey of Little Moon from the years, it was indeed the journey far from over. I feel the past 9 years only prepare us for enlight that we take in future. The school annual day is time to awards and rewards. We take frequent
ನಮಸ್ಕಾರ ಕರ್ನಾಟಕ, A9 ನ್ಯೂಸ್ಗೆ ಸ್ವಾಗತ. ನನ್ನ ಹೆಸರು ಅರುಣ್ ಕುಮಾರ್.
ನನ್ನ ಹೆಸರು ತೇಜಸ್ವಿನಿ. ಕರ್ನಾಟಕದ ಎಲ್ಲ ಜಿಲ್ಲೆ ಮತ್ತು ತಾಲೂಕಿನಲ್ಲಿ ರಿಪೋರ್ಟರ್ಸ್ ಬೇಕಾಗಿದ್ದಾರೆ.
ಕೂಡಲೇ ಕೆಳಗಿನ ನಂಬರ್ಗೆ ಕಾಲ್ ಮಾಡಿ.
Thank you.